A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾನು ಹೇಳೋದು ಅಷ್ಟೇ, ಈಗ ನಮ್ಮ ಒಂದು ಪೊಲೀಸ್ ಇಲಾಖೆಯಿಂದ ನಾನು ಈ ಒಂದು ಪೊಲೀ ಒಂದು ಸಿ ಪಿ ಐ ಆಫೀಸ್ಗೆ ವರದಿ ಮಾಡ್ಕೊಂಡ ನಂತರ ಮಾನ್ಯ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ ಸಾಹೇಬರು ನಮಗೆ ಒಂದೇ ವಿನಂತಿ ಮಾಡಿದ್ದಾರೆ. ಏನಂತಂದ್ರೆ, ನಮ್ಮ ಒಂದು ಆ, ನಿಮ್ಮ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸರಾಯಿ ಮುಕ್ತ ಆಗಬೇಕಂತ. ನಿಮ್ಗೆ ಗೊತ್ತಿರ್ಬೇಕು, ಈಗಾಗಲೇ ನಾನು ಕಳೆದ ಎರಡು ದಿವಸದಿಂದ, ನಿನ್ನೆ ಮತ್ತು ಮೊನ್ನೆ ಎರಡು ದಿವಸ ನಿಮ್ಮ ಊರಲ್ಲಿ ಬಂದು ಆ ಸರಾಯಿ ಮಾರೋರು ಲಿಸ್ಟ್ ಮಾಡ್ಕೊಂಡು ಬಂದು ಅವ್ರ ಅಂಗಡಿಗಳೆಲ್ಲ ಚೆಕ್ ಮಾಡಿದೀನಿ. ಈಗ ಮತ್ತೆ ಈ ಅಂಗಡಿಗಳಲ್ಲಿ ಮಾರೋದ್ ಬಿಟ್ಟು ಮನೆ ಮನೆ ಹೋಗಿ ಮಾರಾತಾರ ಅಂತ ಹೇಳಿ ಸುದ್ದಿ ಗೊತ್ತಾಗಿದೆ ನನಗೆ. ಅವರಿಗೂ ನೋಡ್ತೀವಿ, ಈಗ ನೆಕ್ಸ್ಟ್ ಅವ್ರದ್ದು ಬರ್ತೈತಿ ಪಾಳಿ. ಆಮೇಲೆ ನೀವು ಗೊತ್ತಿರ್ಲಿ, ಈ ಸರಾಯಿ ಯಾಕೆ ಆ, ಮುಕ್ತ ಮಾಡ್ಬೇಕು ಊರಲ್ಲಿ ಅಂತಂದ್ರೆ, ಈ ಸರಾಯಿ.